ಎಲ್ಲರಿಗೂ ನಮಸ್ಕಾರ. F D A ಪ್ರಶ್ನೆ ಪತ್ರಿಕೆ ಎರಡು ಸಾವಿರ ಐದರಲ್ಲಿ ನಡೆದದ್ದು. ಪೇಪರ್ ಸಾಮಾನ್ಯ ಜ್ಞಾನ ಫಸ್ಟ್ ಪೇಪರ್. ಪ್ರಶ್ನೆ ಒಂದು, ಎಲ್ಲೋರದಲ್ಲಿರುವ ಅತ್ಯಂತ ಪ್ರಸಿದ್ಧ ಗುಹಾ ದೇವಾಲಯ? ಆಪ್ಷನ್ ಒಂದು ಕೈಲಾಸ ದೇವಾಲಯ, ಎರಡನೆಯದು ಶಿವ ದೇವಾಲಯ, ಮೂರನೆಯದು ಜೈನ ದೇವಾಲಯ, ನಾಲ್ಕನೇದು ಹನುಮಂತನ ದೇವಾಲಯ. ಉತ್ತರ ಕೈಲಾಸ ದೇವಾಲಯ. ಪ್ರಶ್ನೆ ಎರಡು, ಇವುಗಳಲ್ಲಿ ಯಾವ ಜೋಡಿಯ ಹೊಂದಾಣಿಕೆ ಸರಿಯಾಗಿಲ್ಲ? ಆಪ್ಷನ್ ಒಂದು ವೇದಾಂತ ಜ್ಞಾನ, ಎರಡನೇದು ಬೌದ್ಧ ಮತ ಅಷ್ಟಾಂಗ ಮಾರ್ಗ, ಮೂರನೇದು ಜೈನ ಧರ್ಮ ತ್ರಿರತ್ನಗಳು, ನಾಲ್ಕನೇದು ವಾರ್ಚಾಕ ಚಾರ್ವಾಕ ಸನ್ಯಾಸ ಧರ್ಮ. ಉತ್ತರ ಚಾರ್ವಾಕ ಸನ್ಯಾಸ ಧರ್ಮ ಸರಿಯಾಗಿಲ್ಲ. ಪ್ರಶ್ನೆ ಮೂರು, ಹದಿನಾರುನೂರ ಎಂಬತ್ತೇಳರಲ್ಲಿ ಮೊಘಲ್ ಸೇನಾನಿಯಿಂದ ಬೆಂಗಳೂರನ್ನು ವಶಪಡಿಸಿ ವಶಪಡೆದುಕೊಂಡ ಮೈಸೂರಿನ ದೊರೆ ಯಾರು? ಆಪ್ಷನ್ ಒಂದು ರಾಜ ಒಡೆಯರ್, ಎರಡನೇದು ಚಾಮರಾಜ ಒಡೆಯರ್, ಮೂರನೇದು ಇಮ್ಮಡಿ ರಾಜ ಒಡೆಯರ್, ನಾಲ್ಕನೇದು ಚಿಕ್ಕದೇವರಾಜ ಒಡೆಯರ್. ಉತ್ತರ ಚಿಕ್ಕದೇವರಾಜ ಒಡೆಯರ್. ಪ್ರಶ್ನೆ ನಾಲ್ಕು, ಹರಪ್ಪ ನಾಗರಿಕತೆಯ ಕಾಲದಲ್ಲಿ ಯಾವ ಲೋಹ ಕಾಣಸಿಗುವುದಿಲ್ಲ? ಆಪ್ಷನ್ ಒಂದು ಚಿನ್ನ, ಎರಡನೇದು ತಾಮ್ರ, ಮೂರನೇದು ಕಂಚು, ನಾಲ್ಕನೇದು ಕಬ್ಬಿಣ. ಉತ್ತರ ಕಬ್ಬಿಣ. ಪ್ರಶ್ನೆ ಐದು, ಯುರೋಪಿಯನ್ನರು ಭಾರತಕ್ಕೆ ಕೆಲವು ಹೊಸ ಬೆಳೆಗಳನ್ನು ಪರಿಚಯಿಸಿದರು. ಅವರು ಪರಿಚಯಿಸಿದ ಬೆಳೆ ಯಾವುದು? ಆಪ್ಷನ್ ಒಂದು ಆಲೂಗಡ್ಡೆ, ಎರಡನೇದು ತಂಬಾಕು, ಮೂರನೇದು ಅನಾನಸ್, ನಾಲ್ಕನೇದು ಮೆಕ್ಕೆಜೋಳ. ಉತ್ತರ ಮೆಕ್ಕೆಜೋಳ. ಪ್ರಶ್ನೆ ಆರು, ಜನಸಾಮಾನ್ಯರೇ ಈ ದೇಶದ ಆಶಾಕಿರಣ. ದೈಹಿಕವಾಗಿ ಮತ್ತು ನೈತಿಕವಾಗಿ ಮೇಲ್ವರ್ಗದ ಜನರು ಸತ್ತ ಹೆಣದಂತೆ ಈ ಹೇಳಿಕೆ ಯಾರದು? ಆಪ್ಷನ್ ಒಂದು ಬಾಲಗಂಗಾಧರ್ ತಿಲಕ್, ಎರಡನೇದು ಗೋಪಾಲಕೃಷ್ಣ ಗೋಖಲೆ, ಮೂರನೇದು ಸ್ವಾಮಿ ವಿವೇಕಾನಂದ, ನಾಲ್ಕನೇದು ಮಹಾತ್ಮ ಗಾಂಧಿ. ಉತ್ತರ ಸ್ವಾಮಿ ವಿವೇಕಾನಂದ. ಪ್ರಶ್ನೆ ಏಳು, ಬ್ರಿಟಿಷ್ ವಸಾಹತುಶಾಹಿ ಆಡಳಿತದಲ್ಲಿ ಬಸಿದು ಹೋದ ಸಿದ್ಧಾಂತ ಎಕನಾಮಿಕ್ ಡ್ರೈನ್ ಥಿಯರಿಯನ್ನು ಪ್ರತಿಪಾದಿಸಿದವರಲ್ಲಿ ಪ್ರಮುಖರಾದವರು? ಆಪ್ಷನ್ ಒಂದು ದಾದಾಬಾಯಿ ನವರೋಜಿ, ಎರಡನೇದು ಸುರೇಂದ್ರನಾಥ್ ಬ್ಯಾನರ್ಜಿ, ಮೂರನೇದು ಗೋಪಾಲಕೃಷ್ಣ ಗೋಖಲೆ, ನಾಲ್ಕನೇದು ಬಾಲಗಂಗಾಧರ ತಿಲಕ್. ಉತ್ತರ ದಾದಾಬಾಯಿ ನವರೋಜಿ. ಪ್ರಶ್ನೆ ಎಂಟು, ಹೊಂದಿಸಿ ಬರೆಯಿರಿ. ಪ್ರಶ್ನೆ ಎಂಟು, ಈ ಕೆಳಕಂಡ ರಾಜರ ಹೆಸರನ್ನು ಚಾರಿತ್ರಿಕ ಕ್ರಮದಲ್ಲಿ ಬರೆಯಿರಿ. ಸರಿಯಾದ ಉತ್ತರ ಚಾರಿತ್ರಿಕ ಕ್ರಮದಲ್ಲಿ ಮೊದಲನೆಯದು ಕರಿಕಾಲ ಚೋಳ, ಎರಡನೆಯದು ಗೌತಮಿಪುತ್ರ ಶಾತಕರ್ಣಿ, ಮೂರನೆಯದು ಮಹೇಂದ್ರವರ್ಮ, ನಾಲ್ಕನೆಯದು ಪುಲಕೇಶಿ.
ಪ್ರಶ್ನೆ ಒಂಬತ್ತು, ಎ ಎಂಬುದು ಪ್ರತಿಪಾದನೆ, ಆರ್ ಎಂಬುದು ಅದಕ್ಕೆ ಸಮರ್ಥನೆ. ಇವೆರಡರ ಸಂಬಂಧವನ್ನು ನಿರ್ಧರಿಸಿ. ಪ್ರತಿಪಾದನೆ ಎ, ದಕ್ಷಿಣ ಭಾರತವು ತನ್ನ ಆರಂಭ ಇತಿಹಾಸದ ಕಾಲದಲ್ಲಿ ಗ್ರೀಕರು ಮತ್ತು ರೋಮನ್ನರೊಂದಿಗೆ ದೊಡ್ಡ ಪ್ರಮಾಣದಲ್ಲಿ ಮೆಣಸಿನ ವ್ಯಾಪಾರ ಮಾಡುತ್ತಿತ್ತು. ಪ್ರತಿಪಾದನೆ ಆರ್, ದಕ್ಷಿಣ ಭಾರತವನ್ನು ಆಳುತ್ತಿದ್ದವರು ದೊಡ್ಡ ಪ್ರಮಾಣದಲ್ಲಿ ಮೆಣಸನ್ನು ಬೆಳೆಸುವ ಕ್ರಮ ಕೈಗೊಂಡಿದ್ದರು. ಎ ಸರಿಯಾದ ಉತ್ತರ ಎ ಸರಿಯಾಗಿದೆ, ಆದರೆ ಆರ್ ತಪ್ಪು. ಪ್ರಶ್ನೆ ಹತ್ತು, ಭಾರತದ ಇತಿಹಾಸದಲ್ಲಿ ವರಾಹಮಿಹಿರ ಯಾತಕ್ಕಾಗಿ ಪ್ರಸಿದ್ಧನಾಗಿದ್ದಾನೆ? ಆಪ್ಷನ್ ಒಂದು, ವಿಷ್ಣುವಿನ ಅವತಾರ ಎಂದು. ಎರಡನೆಯದು, ಹಂದಿ ಸಂಗೋಪನೆ ಕುರಿತ ಶಾಸ್ತ್ರಗ್ರಂಥ ರಚನೆಗೆ. ಮೂರನೇದು, ವಾಸ್ತುಶಿಲ್ಪ ಕುರಿತ ಗ್ರಂಥ ರಚನೆಗೆ. ನಾಲ್ಕನೇದು, ಜ್ಯೋತಿಷ್ಯ ಶಾಸ್ತ್ರವನ್ನು ಕುರಿತ ಪಾಂಡಿತ್ಯಕ್ಕೆ. ಉತ್ತರ, ಜ್ಯೋತಿಷ್ಯ ಶಾಸ್ತ್ರವನ್ನು ಕುರಿತ ಪಾಂಡಿತ್ಯಕ್ಕೆ. ಪ್ರಶ್ನೆ ಹನ್ನೊಂದು, ಈ ಕೆಳಗಿನ ಒಂದನೇ ಅಂಕಣದಲ್ಲಿ ಕೆಲವು ರಾಜವಂಶಗಳ ಹೆಸರನ್ನು ಕೊಡಲಾಗಿದೆ. ಎರಡನೇ ಅಂಕಣದಲ್ಲಿ ಅವರು ನಿರ್ಮಿಸಿದ ದೇವಾಲಯಗಳ ಹೆಸರನ್ನು ಕೊಡಲಾಗಿದೆ. ಇವುಗಳನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ. ಅಂಕಣ ಒಂದು, ಪಲ್ಲವರು, ವೈಕುಂಠ ಪೆರುಮಾಳ ದೇವಾಲಯ. ಎರಡನೆಯದು ರಾಷ್ಟ್ರಕೂಟರು, ಕೈಲಾಸನಾಥ ದೇವಾಲಯ. ಮೂರನೆಯದು ಚೋಳರು, ದಾರಾಸುರಂ. ನಾಲ್ಕನೇದು ಪಾಂಡ್ಯರು, ಶ್ರೀವಿಲ್ಲಿಪುತ್ತೂರು. ಪ್ರಶ್ನೆ ಹನ್ನೆರಡು, ಇದರಲ್ಲಿ ಯಾವುದು ಗುಪ್ತರ ಕಾಲಕ್ಕೆ ಸಂಬಂಧಿಸಿಲ್ಲ? ಆಪ್ಷನ್ ಒಂದು, ಫ್ಯೂಡಲಿಸಂನ ಆರಂಭ. ಎರಡನೇದು, ವ್ಯಾಪಾರ ಅವನಿ ಮತ್ತು ನಗರ ಕೇಂದ್ರಗಳ ಅವಸಾನ. ಮೂರನೇದು, ಪುರಾಣಗಳಲ್ಲಿ ಕಲಿಯುಗದ ಚಿತ್ರಣ. ನಾಲ್ಕನೇದು, ಕೇಂದ್ರೀಕೃತ ಸಾಮ್ರಾಜ್ಯಶಾಹಿ ಆಡಳಿತ. ಉತ್ತರ, ಕೇಂದ್ರೀಕೃತ ಸಾಮ್ರಾಜ್ಯಶಾಹಿ ಆಡಳಿತ. ಪ್ರಶ್ನೆ ಹದಿಮೂರು, ಯಾರ ದಿಗ್ವಿಜಯದೊಂದಿಗೆ ಕರ್ನಾಟಕದಲ್ಲಿ ಹೊಯ್ಸಳರ ಆಧಿಪತ್ಯವು ಅಧಿಕೃತವಾಗಿ ಕೊನೆಗೊಂಡಿತು? ಆಪ್ಷನ್ ಒಂದು, ಚೋಳರ ದಿಗ್ವಿಜಯ. ಎರಡನೆಯದು ಪಾಂಡ್ಯರ ದಿಗ್ವಿಜಯ. ಮೂರನೇದು ವಿಜಯನಗರ ದೊರೆಗಳ ದಿಗ್ವಿಜಯ. ನಾಲ್ಕನೇದು ದೆಹಲಿ ಸುಲ್ತಾನರ ದಿಗ್ವಿಜಯ. ಉತ್ತರ, ವಿಜಯನಗರ ದೊರೆಗಳ ದಿಗ್ವಿಜಯ. ಪ್ರಶ್ನೆ ಹದಿನಾಲ್ಕು, ಕೃಷ್ಣದೇವರಾಯರ ಕೆಳಗಿನ ಯುದ್ಧ ಸಾಹಸಗಳನ್ನು ಚಾರಿತ್ರಿಕ ಕ್ರಮದಲ್ಲಿ ಬರೆಯಿರಿ. ಮೊದಲಿಗೆ ಉಮ್ಮತ್ತೂರಿನ ಶರಣಾಗತಿ, ಎರಡನೆಯದು ಒರಿಸ್ಸಾದೊಂದಿಗೆ ಯುದ್ಧ, ಮೂರನೇದು ಗೋಲ್ಕೊಂಡದ ಕಲಿ ಕುತುಬ್ ಶಾನೊಂದಿಗೆ ಯುದ್ಧ, ನಾಲ್ಕನೇದು ಬಿಜಾಪುರದೊಂದಿಗೆ ಯುದ್ಧ.
ಪ್ರಶ್ನೆ ಹದಿನೈದು, ಈ ಕೆಳಗಿನ ಯಾವ ಸಮಾನತೆಯನ್ನು ಭಾರತದ ಸಂವಿಧಾನ ಎತ್ತಿ ಹಿಡಿದಿಲ್ಲ? ಆಪ್ಷನ್ ಒಂದು, ಕಾನೂನಿನ ಮುಂದೆ ಸಮಾನತೆ. ಎರಡನೆಯದು, ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನ್ಮಸ್ಥಳವನ್ನು ಆಧರಿಸಿ ತಾರತಮ್ಯ ಮಾಡದಿರುವುದು. ಮೂರನೇದು, ಉದ್ಯೋಗಕ್ಕೆ ಸಂಬಂಧಿಸಿದ ಸಮಾನತೆ ಅವಕಾಶ. ನಾಲ್ಕನೇದು, ಎಲ್ಲರಿಗೂ ಸಮಾನವಾದ ಶೈಕ್ಷಣಿಕ ಅವಕಾಶ. ಉತ್ತರ, ಎಲ್ಲರಿಗೂ ಸಮಾನವಾದ ಶೈಕ್ಷಣಿಕ ಅವಕಾಶ. ಪ್ರಶ್ನೆ ಹದಿನಾರು, ಭಾರತೀಯ ಸಂವಿಧಾನದ ಇಪ್ಪತ್ನಾಲ್ಕನೇ ಅನುಚ್ಛೇದವು ಕಾರ್ಖಾನೆ, ಗಣಿ ಅಥವಾ ಇನ್ನಾವುದೇ ಅಪಾಯಕಾರಿ ಉದ್ಯೋಗದಲ್ಲಿ ಮಕ್ಕಳನ್ನು ತೊಡಗಿಸಿಕೊಳ್ಳುವುದನ್ನು ನಿಷೇಧಿಸಿದೆ. ಯಾವ ವಯಸ್ಸಿಗಿಂತ ಕೆಳಗಿನವರಿಗೆ ಈ ನಿಷೇಧ ಅನ್ವಯಿಸುತ್ತದೆ? ಆಪ್ಷನ್ ಒಂದು, ಹತ್ತು ವರ್ಷ. ಎರಡನೆಯದು ಐದು ವರ್ಷ. ಮೂರನೆಯದು ಹದಿನಾಲ್ಕು ವರ್ಷ. ನಾಲ್ಕನೇದು ಹನ್ನೆರಡು ವರ್ಷ. ಉತ್ತರ, ಹದಿನಾಲ್ಕು ವರ್ಷ. ಪ್ರಶ್ನೆ ಹದಿನೇಳು, ಸಂಸತ್ತಿನ ಎರಡು ಸದನಗಳಿಗೆ ಸಂಬಂಧಿಸಿದಂತೆ ಎರಡು ಸಭೆಗಳ ಅಧಿವೇಶನಗಳ ಉಪಸ್ಥಿತಿಗಳ ನಡುವಿನ ಅಂತರವು ಈ ಕೆಳಗೆ ತಿಳಿಸಿರುವುದಕ್ಕಿಂತ ಹೆಚ್ಚಾಗಿ ಇರತಕ್ಕದ್ದಲ್ಲ. ಆಪ್ಷನ್ ಒಂದು, ಒಂದು ಅಧಿವೇಶನದ ಕೊನೆಯ ಉಪಸ್ಥಿತಿ ಮತ್ತು ಅದರ ಮುಂದಿನ ಅಧಿವೇಶನದ ಮೊದಲ ಉಪಸ್ಥಿತಿಗೆ ದಿನಾಂಕದ ನಡುವೆ ಆರು ತಿಂಗಳಿಗಿಂತ ಹೆಚ್ಚಿನ ಅಂತರ. ಎರಡನೆಯದು, ಮೊದಲ ಅಧಿವೇಶನದ ಮೊದಲ ಉಪಸ್ಥಿತಿ ಮತ್ತು ಅದರ ಮುಂದಿನ ಅಧಿವೇಶನದ ಮೊದಲ ಉಪಸ್ಥಿತಿಗೆ ನಿಗದಿಪಡಿಸಿದ ದಿನಾಂಕದ ನಡುವೆ ಆರು ತಿಂಗಳಿಗಿಂತ ಹೆಚ್ಚಿನ ಅಂತರ. ಮೂರನೆಯದು, ಮೊದಲ ಅಧಿವೇಶನದ ಕೊನೆಯ ಉಪಸ್ಥಿತಿ ಮತ್ತು ಅದರ ಮುಂದಿನ ಅಧಿವೇಶನದ ಮೊದಲ ಉಪಸ್ಥಿತಿಗೆ ನಿಗದಿಪಡಿಸಿದ ದಿನಾಂಕದ ನಡುವೆ ನಾಲ್ಕು ತಿಂಗಳಿಗಿಂತ ಹೆಚ್ಚಿನ ಅಂತರ. ನಾಲ್ಕನೇದು, ಒಂದು ಅಧಿವೇಶನದಲ್ಲಿ ಅದರ ಮೊದಲ ಉಪಸ್ಥಿತಿ ಮತ್ತು ಅದರ ಮುಂದಿನ ಅಧಿವೇಶನದ ಮೊದಲ ಉಪಸ್ಥಿತಿಗೆ ನಿಗದಿಪಡಿಸಿದ ದಿನಾಂಕದ ನಡುವೆ ನಾಲ್ಕು ತಿಂಗಳಿಗಿಂತ ಹೆಚ್ಚಿನ ಅಂತರ. ಉತ್ತರ, ಒಂದು ಅಧಿವೇಶನದ ಕೊನೆಯ ಉಪಸ್ಥಿತಿ ಮತ್ತು ಅದರ ಮುಂದಿನ ಅಧಿವೇಶನದ ಮೊದಲ ಉಪಸ್ಥಿತಿಗೆ ದಿನಾಂಕದ ನಡುವೆ ಆರು ತಿಂಗಳಿಗಿಂತ ಹೆಚ್ಚಿನ ಅಂತರ. ಪ್ರಶ್ನೆ ಹದಿನೆಂಟು, ಭಾರತೀಯ ಸಂವಿಧಾನವು ಪ್ರಜೆಗಳ ಮುಖ್ಯ ಕರ್ತವ್ಯ ಎಂದು ಪ್ರತಿಪಾದಿಸಿದ ಅಂಶಗಳು ಯಾವುವು? ಆಪ್ಷನ್ ಒಂದು, ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸ್ಫೂರ್ತಿಯಾದ ಆದರ್ಶಗಳನ್ನು ಮನನ ಮಾಡಿಕೊಳ್ಳುವುದು ಮತ್ತು ಅನುಸರಿಸುವುದು. ಬಿ, ಸಂವಿಧಾನಕ್ಕೆ ಬದ್ಧವಾಗಿರುವುದು ಮತ್ತು ಅದರ ಆದರ್ಶ ಹಾಗೂ ವ್ಯವಸ್ಥೆಗಳನ್ನು ಗೌರವಿಸುವುದು. ಸಿ, ತಂದೆ ತಾಯಿಗಳ ಬಗ್ಗೆ ಗೌರವ ಮತ್ತು ಅವರ ವೃದ್ಧಾಪ್ಯದಲ್ಲಿ ಅವರನ್ನು ನೋಡಿಕೊಳ್ಳುವುದು. ಡಿ, ಭಾರತದ ಸಂಯುಕ್ತ ಸಂಸ್ಕೃತಿಯ ಭವ್ಯ ಪರಂಪರೆಗೆ ಮನ್ನಣೆ ಹಾಗೂ ಅದನ್ನು ಕಾಪಾಡಿಕೊಳ್ಳುವುದು. ಸರಿಯಾದ ಉತ್ತರ ಎ, ಬಿ ಮತ್ತು ಡಿ.
ಪ್ರಶ್ನೆ ಹತ್ತೊಂಬತ್ತು. ಭಾರತದ ರಾಷ್ಟ್ರಪತಿಯವರು ವಿಶಿಷ್ಟ ಸಾಧನೆಯ ಹನ್ನೆರಡು ವ್ಯಕ್ತಿಗಳನ್ನು ರಾಜ್ಯಸಭೆಗೆ ನಾಮಕರಣ ಮಾಡುತ್ತಾರೆ. ಈ ವ್ಯಕ್ತಿಗಳು ಕೆಳಕಂಡ ಯಾವ ವಿಷಯಗಳ ಬಗ್ಗೆ ವಿಶೇಷ ಜ್ಞಾನ ಹಾಗೂ ಪ್ರಾಯೋಗಿಕ ಅನುಭವ ಹೊಂದಿರಬೇಕು ಎಂದು ಸಂವಿಧಾನ ತಿಳಿಸುತ್ತದೆ? ಆಪ್ಷನ್ ಒಂದು, ಕ್ರೀಡೆಗಳು, ಲಲಿತ ಕಲೆಗಳು, ಸಾಹಿತ್ಯ ಮತ್ತು ಸಾಮಾಜಿಕ ಸೇವೆ. ಎರಡನೆಯದು ಕೈಗಾರಿಕೆ, ಸಾಹಿತ್ಯ, ವಿಜ್ಞಾನ ಮತ್ತು ಸಮಾಜ ವಿಜ್ಞಾನಗಳು. ಮೂರನೇದು ಸಾಹಿತ್ಯ, ವಿಜ್ಞಾನ, ಕ್ರೀಡೆಗಳು ಮತ್ತು ಸಾರ್ವಜನಿಕ ವ್ಯವಹಾರಗಳು. ನಾಲ್ಕನೇದು ಸಾಹಿತ್ಯ, ವಿಜ್ಞಾನ, ಕಲೆಗಳು ಮತ್ತು ಸಾಮಾಜಿಕ ಸೇವೆಗಳು. ಉತ್ತರ: ಸಾಹಿತ್ಯ, ವಿಜ್ಞಾನ, ಕಲೆಗಳು ಮತ್ತು ಸಾಮಾಜಿಕ ಸೇವೆಗಳು. ಪ್ರಶ್ನೆ ಇಪ್ಪತ್ತು. ಸಂಸತ್ತಿನ ಯಾವುದೇ ಸದನದ ನಡವಳಿಕೆಗಳಲ್ಲಿ ಅಥವಾ ಅದರ ಯಾವುದೇ ಸಮಿತಿಗಳಲ್ಲಿ ಪಾಲ್ಗೊಳ್ಳುವ ಅಧಿಕಾರ ಮುಂದಿನವರಲ್ಲಿ ಯಾರಿಗೆ ಇರುತ್ತದೆ? ಆಪ್ಷನ್ ಒಂದು, ಭಾರತದ ಉಪರಾಷ್ಟ್ರಪತಿಯವರಿಗೆ. ಎರಡನೆಯದು ಭಾರತದ ಮುಖ್ಯ ನ್ಯಾಯಮೂರ್ತಿಯವರಿಗೆ. ಮೂರನೇದು ಭಾರತದ ಸಾಲಿಸಿಟರ್ ಜನರಲ್ ರವರಿಗೆ. ನಾಲ್ಕನೇದು ಭಾರತದ ಅಟಾರ್ನಿ ಜನರಲ್ ರವರಿಗೆ. ಉತ್ತರ: ಭಾರತದ ಅಟಾರ್ನಿ ಜನರಲ್ ರವರಿಗೆ. ಪ್ರಶ್ನೆ ಇಪ್ಪತ್ತೊಂದು. ಇದರಲ್ಲಿ ಸರಿಯಾದ ವಿವರಣೆ ಯಾವುದು? ಗುರುತಿಸಿ. ರಾಷ್ಟ್ರಪತಿಯವರು ಜಾರಿಗೆ ತಂದ ಸುಗ್ರೀವಾಜ್ಞೆಯನ್ನು ಆಪ್ಷನ್ ಒಂದು, ಲೋಕಸಭೆಯ ಮುಂದಿಡಬೇಕು ಮತ್ತು ಸಂಸತ್ತು ಪುನಃ ಸಮಾವೇಶಗೊಂಡ ಆರು ವಾರಗಳು ಮುಗಿದ ಮೇಲೆ ಇದು ಕಾರ್ಯಾಚರಿಸತಕ್ಕದ್ದಲ್ಲ. ಎರಡನೆಯದು ಸಂಸತ್ತಿನ ಎರಡು ಸದನಗಳ ಮುಂದಿಡಬೇಕು ಮತ್ತು ಸಂಸತ್ತು ಪುನಃ ಸಮಾವೇಶಗೊಂಡ ಆರು ವಾರಗಳು ಮುಗಿದ ನಂತರ ಅದು ಕಾರ್ಯ ಆಚರಿಸತಕ್ಕದ್ದಲ್ಲ. ಮೂರನೇದು, ಆರು ವಾರಗಳು ಮುಗಿಯುವ ಮೊದಲು ಎರಡು ಸದನಗಳ ನಿರ್ಣಯಗಳ ಮೂಲಕ ಅದರ ಅನುಮೋದನೆಯನ್ನು ನಿರಾಕರಿಸುವಂತಿಲ್ಲ. ನಾಲ್ಕನೇದು, ರಾಷ್ಟ್ರಪತಿಯವರು ಅದನ್ನು ಹಿಂತೆಗೆದುಕೊಳ್ಳುವಂತಿಲ್ಲ. ಉತ್ತರ: ಸಂಸತ್ತಿನ ಎರಡು ಸದನಗಳ ಮುಂದಿಡಬೇಕು ಮತ್ತು ಸಂಸತ್ತು ಪುನಃ ಸಮಾವೇಶಗೊಂಡ ಆರು ವಾರಗಳು ಮುಗಿದ ನಂತರ ಅದು ಕಾರ್ಯ ಕಾರ್ಯ ಆಚರಿಸತಕ್ಕದ್ದಲ್ಲ. ಪ್ರಶ್ನೆ ಇಪ್ಪತ್ತೆರಡು. ರಾಜ್ಯದ ರಾಜ್ಯಪಾಲರು ಒಂದು ಮಸೂದೆಯನ್ನು ಯಾವ ಸಂದರ್ಭದಲ್ಲಿ ರಾಷ್ಟ್ರಪತಿಯವರ ಪರಿಶೀಲನೆಗೆ ಕಾಯ್ದಿಡಬಹುದು? ಆಪ್ಷನ್ ಒಂದು, ಅದು ಕೇಂದ್ರದ ಮುಂಗಡಪತ್ರದ ಮೇಲೆ ಪರಿಣಾಮ ಬೀರುವುದಾಗಿದ್ದರೆ. ಎರಡನೆಯದು, ಅದು ಕೇಂದ್ರ ಅಥವಾ ಸಮವರ್ತಿ ವಿಷಯಕ್ಕೆ ಸಂಬಂಧಿಸಿದ್ದರೆ. ಮೂರು, ಅದು ಸಂಸತ್ತು ಜಾರಿಗೊಳಿಸಿದ ಯಾವುದೇ ನಿಯಮಕ್ಕೆ ಧಕ್ಕೆ ಮಾಡುವುದಾಗಿದ್ದರೆ. ನಾಲ್ಕನೇದು, ತಮ್ಮ ವಿವೇಚನೆಯ ಮೇರೆಗೆ. ಉತ್ತರ: ತಮ್ಮ ವಿವೇಚನೆಯ ಮೇರೆಗೆ. ಪ್ರಶ್ನೆ ಇಪ್ಪತ್ತ್ಮೂರು. ಈ ಕೆಳಕಂಡ ಯಾವ ರೀತಿಯ ವಿವಾದಗಳ ವಿಷಯದಲ್ಲಿ ಯಾವುದೇ ಇತರ ನ್ಯಾಯಾಲಯವನ್ನು ಹೊರತುಪಡಿಸುವ ಮೂಲ ಅಧಿಕಾರ ವ್ಯಾಪ್ತಿಯನ್ನು ಸರ್ವೋಚ್ಚ ನ್ಯಾಯಾಲಯವು ಹೊಂದಿರುತ್ತದೆ? ಆಪ್ಷನ್ ಒಂದು, ಭಾರತ ಸರ್ಕಾರ ಮತ್ತು ಇತರ ಯಾವುದೇ ಒಂದು ಅಥವಾ ಅನೇಕ ರಾಜ್ಯಗಳ ನಡುವಿನ ವಿವಾದಕ್ಕೆ ಸಂಬಂಧಿಸಿದಂತೆ.
ಎರಡನೇದು, ಒಂದು ಕಡೆ ಭಾರತ ಸರ್ಕಾರ ಮತ್ತು ಇತರ ಯಾವುದೇ ರಾಜ್ಯ ಅಥವಾ ರಾಜ್ಯಗಳು, ಇನ್ನೊಂದು ಕಡೆ ಒಂದು ಅಥವಾ ಅನೇಕ ಇತರ ರಾಜ್ಯಗಳ ನಡುವಿನ ವಿವಾದಕ್ಕೆ ಸಂಬಂಧಿಸಿದಂತೆ. ಮೂರನೇದು, ಎರಡು ಅಥವಾ ಅದಕ್ಕಿಂತ ಹೆಚ್ಚು ರಾಜ್ಯಗಳ ನಡುವಿನ ವಿವಾದಕ್ಕೆ ಸಂಬಂಧಿಸಿದಂತೆ. ನಾಲ್ಕನೇದು, ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿದಂತೆ. ಉತ್ತರ ಒಂದು, ಎರಡು, ಮೂರು. ಪ್ರಶ್ನೆ ಇಪ್ಪತ್ನಾಲ್ಕು. ಪ್ರಶ್ನೆ ಇಪ್ಪತ್ನಾಲ್ಕು: ಸಂಬಂಧಿಸಿದ ಅಧಿಕಾರಿಯು ಸರ್ವೋಚ್ಚ ನ್ಯಾಯಾಲಯವು ಹೊರಡಿಸಿದ ಒಂದು ಆದೇಶಕ್ಕೆ ಆಪ್ಷನ್ ಒಂದು ಕಾರ್ಯಾಂಗದ ಅನುಮೋದನೆಗೆ ಒಳಪಟ್ಟು ಬದ್ಧನಾಗಿರಬೇಕು. ಎರಡನೆಯದು, ತನ್ನ ಮೇಲಾಧಿಕಾರಿಯ ಅನುಮೋದನೆಗೆ ಒಳಪಟ್ಟು ಬದ್ಧನಾಗಿರಬೇಕು. ಮೂರನೇದು, ಅದು ಕಾನೂನಿನ ನಿಯಮ ಪ್ರಕಾರವಿದ್ದರೆ ಬದ್ಧನಾಗಿರಬೇಕು. ನಾಲ್ಕನೇದು, ಯಾವುದೇ ಪೂರ್ವ ಷರತ್ತಿಲ್ಲದೆ ಬದ್ಧನಾಗಿರಬೇಕು. ಉತ್ತರ ಯಾವುದೇ ಪೂರ್ವ ಷರತ್ತಿಲ್ಲದೆ ಬದ್ಧನಾಗಿರಬೇಕು. ಪ್ರಶ್ನೆ ಇಪ್ಪತ್ತೈದು, ಹೊಂದಿಸಿ ಬರೆಯಿರಿ. ಆಪ್ಷನ್ ಒಂದು ಅಂದಾಜುಗಳ ಸಮಿತಿ. ಮುಂಗಡ ಪತ್ರದಲ್ಲಿ ಒಳಗೊಂಡಿರುವ ಅಂದಾಜುಗಳ ಪರಿಶೀಲನೆ ಮತ್ತು ಸರ್ಕಾರದ ವೆಚ್ಚಗಳಲ್ಲಿ ಮಿತವ್ಯಯ ತರಲು ಸಲಹೆಗಳನ್ನು ನೀಡುವುದು. ಎರಡನೆಯದು ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ. ಭಾರತದ ನಿಯಂತ್ರಕರು ಮತ್ತು ಮಹಾ ಲೆಕ್ಕ ಪರಿಶೋಧಕರ ವರದಿಯ ಪರಿಶೀಲನೆ. ಮೂರನೆಯದು ಸಾರ್ವಜನಿಕ ಉದ್ಯಮಗಳ ಸಮಿತಿಗಳು. ಸಾರ್ವಜನಿಕ ಉದ್ಯಮಗಳ ವರದಿ ಮತ್ತು ಲೆಕ್ಕಪತ್ರಗಳನ್ನು ಪರಿಶೀಲಿಸುವುದು. ನಾಲ್ಕನೆಯದು ಸ್ಥಾಯಿ ಸಮಿತಿ. ಒಂದು ಸಚಿವಾಲಯದ ಅನುದಾನಗಳ ಬೇಡಿಕೆಯನ್ನು ಪರಿಶೀಲಿಸುವುದು ಮತ್ತು ಸಂಸತ್ತಿಗೆ ಒಂದು ವರದಿಯನ್ನು ಸಲ್ಲಿಸುವುದು. ಪ್ರಶ್ನೆ ಇಪ್ಪತ್ತಾರು, ಹೊಂದಿಸಿ ಬರೆಯಿರಿ. ಆಪ್ಷನ್ ಎ ರಾಜೇಂದ್ರ ಪ್ರಸಾದ್, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು. ಬಿ ಬಿ ಆರ್ ಅಂಬೇಡ್ಕರ್, ಸಂವಿಧಾನ ರಚನಾ ಸಭೆಯ ಕರಡು ರಚನಾ ಸಮಿತಿಯ ಅಧ್ಯಕ್ಷರು. ಸಿ ವಲ್ಲಭಾಯ್ ಪಟೇಲ್, ಮೂಲಭೂತ ಹಕ್ಕುಗಳ ಸಮಿತಿಯ ಅಧ್ಯಕ್ಷರು. ಡಿ ಜವಾಹರ್ಲಾಲ್ ನೆಹರು, ಸಂವಿಧಾನ ರಚನಾ ಸಭೆಯ ನಾಯಕರು. ಪ್ರಶ್ನೆ ಇಪ್ಪತ್ತೇಳು, ಭಾರತೀಯ ಸಂವಿಧಾನದ ಪ್ರಕಾರ ರಾಷ್ಟ್ರಪತಿಯವರಿಗೆ ಈ ಕೆಳಕಂಡಂತೆ ಮನವರಿಕೆಯಾದಾಗ ಅಂಥ ರಾಜ್ಯಗಳಲ್ಲಿ ಮುನ್ನೂರ ಐವತ್ತಾರನೇ ಅನುಚ್ಛೇದದ ಪ್ರಕಾರ ರಾಷ್ಟ್ರಪತಿ ಆಳ್ವಿಕೆಯನ್ನು ಜಾರಿಗೆ ತರಬಹುದು. ಆಪ್ಷನ್ ಒಂದು ಹೊರಗಿನ ಆಕ್ರಮಣದಿಂದ ರಾಜ್ಯದ ಭದ್ರತೆಗೆ ಅಪಾಯ ಒದಗಿರುವ ಸಂದರ್ಭದಲ್ಲಿ. ಎರಡನೆಯದು, ರಾಜ್ಯದ ಸಂವಿಧಾನಾತ್ಮಕ ವ್ಯವಸ್ಥೆ ವಿಫಲಗೊಂಡ ಸಂದರ್ಭದಲ್ಲಿ. ಮೂರನೆಯದು, ರಾಜ್ಯದ ಹಣಕಾಸು ಸ್ಥಿರತೆಗೆ ಅಪಾಯ ಒದಗಿರುವ ಒದಗಲಿರುವ ಸಂದರ್ಭದಲ್ಲಿ. ನಾಲ್ಕನೆಯದು, ಆಂತರಿಕ ಗಲಭೆಗಳಿಂದ ರಾಜ್ಯದ ಭದ್ರತೆಗೆ ಅಪಾಯ ಒದಗಲಿರುವ ಸಂದರ್ಭದಲ್ಲಿ. ಉತ್ತರ ರಾಜ್ಯದ ಸಂವಿಧಾನಾತ್ಮಕ ವ್ಯವಸ್ಥೆ ವಿಫಲಗೊಂಡ ಸಂದರ್ಭದಲ್ಲಿ.
ಪ್ರಶ್ನೆ ಇಪ್ಪತ್ತೆಂಟು, ಭಾರತದಲ್ಲಿ ಒಂದು ರಾಜಕೀಯ ಪಕ್ಷವನ್ನು ಕೆಳಕಂಡ ಸಂದರ್ಭದಲ್ಲಿ ರಾಜ್ಯದ ಪಕ್ಷ ಎಂದು ಮಾನ್ಯ ಮಾಡಲಾಗುತ್ತದೆ. ಆಪ್ಷನ್ ಒಂದು, ರಾಜ್ಯದ ಶಾಸನಸಭೆಗೆ ಸಾರ್ವತ್ರಿಕ ಚುನಾವಣೆ ನಡೆದ ಸಂದರ್ಭದಲ್ಲಿ ಚಲಾವಣೆಯಾದ ಊರ್ಜಿತ ಮತಗಳಲ್ಲಿ ಅದು ಶೇಕಡ ಆರಕ್ಕಿಂತ ಕಡಿಮೆ ಮತಗಳಿಸಿದ್ದಾಗ. ಎರಡನೆಯದು, ಸಂಬಂಧಪಟ್ಟ ರಾಜ್ಯದ ಶಾಸನಸಭೆಗೆ ಅಥವಾ ಲೋಕಸಭೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳೆಲ್ಲರಿಗೂ ಚಲಾಯಿಸಿದ ಊರ್ಜಿತ ಮತಗಳಲ್ಲಿ ಅದು ಶೇಕಡ ಆರಕ್ಕಿಂತ ಕಡಿಮೆ ಮತಗಳಿಸಿದ್ದಾಗ. ಮೂರನೆಯದು, ಸಂಬಂಧಪಟ್ಟ ರಾಜ್ಯದ ಶಾಸನಸಭೆಗೆ ಅಥವಾ ಲೋಕಸಭೆಗೆ ನಡೆದ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆಯಲ್ಲಿ ಚಲಾಯಿಸಿದ ಊರ್ಜಿತ ಮತಗಳಲ್ಲಿ ಅದು ಶೇಕಡ ನಾಲ್ಕಕ್ಕಿಂತ ಕಡಿಮೆ ಮತಗಳಿಸಿದ್ದಾಗ. ನಾಲ್ಕನೆಯದು, ಯಾವುದೇ ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚಿನ ರಾಜ್ಯಗಳ ಶಾಸನಸಭೆಗಳಿಗೆ ಅಥವಾ ಲೋಕಸಭೆಗೆ ನಡೆದ ಚುನಾವಣೆಯಲ್ಲಿ ಚಲಾಯಿಸಿದ ಊರ್ಜಿತ ಮತಗಳಲ್ಲಿ ಅದು ಶೇಕಡ ನಾಲ್ಕಕ್ಕಿಂತ ಕಡಿಮೆ ಮತಗಳಿಸಿದ್ದಾಗ. ಉತ್ತರ, ಸಂಬಂಧಪಟ್ಟ ರಾಜ್ಯದ ಶಾಸನಸಭೆಗೆ ಅಥವಾ ಲೋಕಸಭೆಗೆ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಅಭ್ಯರ್ಥಿಗಳೆಲ್ಲರಿಗೂ ಚಲಾಯಿಸಿದ ಊರ್ಜಿತ ಮತಗಳಲ್ಲಿ ಅದು ಶೇಕಡ ಆರಕ್ಕಿಂತ ಕಡಿಮೆ ಮತಗಳಿಸಿದ್ದಾಗ. ಪ್ರಶ್ನೆ ಇಪ್ಪತ್ತೊಂಬತ್ತು, ಭೂಮಿಯ ಮೇಲ್ಮೈಯಿಂದ ಅದರ ಕೇಂದ್ರದವರೆಗೆ ವಿವಿಧ ಪದರಗಳು ಈ ಕೆಳಕಂಡ ಕ್ರಮದಲ್ಲಿರುತ್ತವೆ. ಆಪ್ಷನ್ ಒಂದು, ಹೊರತಿರುಳು, ಒಳತಿರುಳು, ಕವಚ, ಗಟ್ಟಿ ಪದರ. ಎರಡನೇದು ಒಳತಿರುಳು, ಕವಚ, ಹೊರತಿರುಳು, ಗಟ್ಟಿ ಪದರ. ನಾಲ್ಕನೇ ಮೂರನೇದು ಕವಚ, ಗಟ್ಟಿ ಪದರ, ಹೊರತಿರುಳು, ಒಳತಿರುಳು. ನಾಲ್ಕನೇದು ಗಟ್ಟಿ ಪದರ, ಕವಚ, ಹೊರತಿರುಳು, ಒಳತಿರುಳು. ಉತ್ತರ, ಗಟ್ಟಿ ಪದರ, ಕವಚ, ಹೊರತಿರುಳು, ಒಳತಿರುಳು. ಪ್ರಶ್ನೆ ಮೂವತ್ತು, ವಾಹನಗಳು ಹಾಗೂ ಕೈಗಾರಿಕೆಗಳು ಉಗುಳುವ ಹೊಗೆಯಿಂದ ಅತಿ ಹೆಚ್ಚಿನ ಮಾಲಿನ್ಯತೆ ಉಂಟಾಗುವ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಈ ಕೆಳಕಂಡ ಅಂಶ ಕಂಡುಬರುತ್ತದೆ. ಆಪ್ಷನ್ ಒಂದು ಕಾವಳ, ಎರಡನೆಯದು ಸ್ಮಾಗ್, ಮೂರನೇದು ಇಬ್ಬನಿ, ನಾಲ್ಕನೇದು ಮಂಜು. ಉತ್ತರ ಸ್ಮಾಗ್. ಪ್ರಶ್ನೆ ಮೂವತ್ತೊಂದು, ಭಾರತದ ಒಟ್ಟು ವಿಸ್ತೀರ್ಣ ಸುಮಾರು. ಆಪ್ಷನ್ ಒಂದು ಮೂರು ಮಿಲಿಯನ್ ಚದರ ಕಿಲೋಮೀಟರ್, ಎರಡನೆಯದು ಮೂರು ಲಕ್ಷ ಚದರ ಕಿಲೋಮೀಟರ್ ಚದರ ಮೈಲಿಗಳು, ಮೂರನೆಯದು ಮೂವತ್ತು ಮಿಲಿಯನ್ ಚದರ ಕಿಲೋಮೀಟರ್, ನಾಲ್ಕನೇದು ಮೂವತ್ತು ಲಕ್ಷ ಮೈಲಿಗಳು. ಉತ್ತರ ಮೂರು ಮಿಲಿಯನ್ ಚದರ ಕಿಲೋಮೀಟರ್. ಪ್ರಶ್ನೆ ಮೂವತ್ತೆರಡು, ಪಿಡಾಲ ಪಿಡಾಲಜಿಯು ಇದಕ್ಕೆ ಸಂಬಂಧಿಸಿದೆ. ಆಪ್ಷನ್ ಒಂದು ಅಗ್ನಿಶಿಲೆಗಳು, ಎರಡನೇದು ಮಣ್ಣುಗಳು, ಮೂರನೇದು ಮೋಡಗಳು, ನಾಲ್ಕನೇದು ವಾತಾವರಣ. ಉತ್ತರ ಮಣ್ಣುಗಳು.
ಪ್ರಶ್ನೆ ಮೂವತ್ತ್ಮೂರು, ಭಾರತದಲ್ಲಿ ನೀರಾವರಿಯ ಮುಖ್ಯ ಆಕರ ಯಾವುದು? ಆಪ್ಷನ್ ಒಂದು ಕಾಲುವೆಗಳು, ಎರಡನೇದು ಕೊಳವೆ ಬಾವಿಗಳು ಸೇರಿದಂತೆ ಬಾವಿಗಳು, ಮೂರನೇದು ಕೆರೆಗಳು, ನಾಲ್ಕನೇದು ಚಿಲುಮೆಗಳು. ಉತ್ತರ ಕೊಳವೆ ಬಾವಿಗಳು ಸೇರಿದಂತೆ ಬಾವಿಗಳು. ಪ್ರಶ್ನೆ ಮೂವತ್ತ್ನಾಲ್ಕು, ಕರ್ನಾಟಕದ ಜಿಲ್ಲೆಗಳ ಪೈಕಿ ಎರಡು ಸಾವಿರ ಒಂದರಲ್ಲಿ ಅತ್ಯಧಿಕ ಜನಸಂಖ್ಯೆ ಮತ್ತು ಅತ್ಯಧಿಕ ವಿಸ್ತೀರ್ಣ ಇದ್ದಂತಹ ಜಿಲ್ಲೆಗಳು ಅನುಕ್ರಮವಾಗಿ? ಆಪ್ಷನ್ ಒಂದು ಬೆಂಗಳೂರು ನಗರ ಪ್ರದೇಶ ಮತ್ತು ಬೆಳಗಾವಿ, ಎರಡನೇದು ಗುಲ್ಬರ್ಗ ಮತ್ತು ಬಿಜಾಪುರ, ಮೂರನೇದು ಬೆಂಗಳೂರು ಮತ್ತು ಗುಲ್ಬರ್ಗ, ನಾಲ್ಕನೇದು ಗುಲ್ಬರ್ಗ ಮತ್ತು ಬೆಂಗಳೂರು ನಗರ ಪ್ರದೇಶ. ಉತ್ತರ ಬೆಂಗಳೂರು ಮತ್ತು ಗುಲ್ಬರ್ಗ. ಪ್ರಶ್ನೆ ಮೂವತ್ತೈದು, ಭಾರತ ಸರ್ಕಾರಕ್ಕೆ ತೆರಿಗೆ ಆದಾಯವನ್ನು ಒದಗಿಸುವ ಬಹುಮುಖ್ಯ ಮೂಲಗಳೆಂದರೆ? ಆಪ್ಷನ್ ಒಂದು ಅಬಕಾರಿ ಶುಲ್ಕಗಳು, ಸಂಪತ್ತಿನ ಮೇಲೆ ಸಂಪತ್ತಿನ ತೆರಿಗೆ ಮತ್ತು ವಹಿವಾಟು ತೆರಿಗೆ. ಎರಡನೇದು ಅಬಕಾರಿ ಶುಲ್ಕಗಳು, ಭೂಕಂದಾಯ ಮತ್ತು ಸೀಮಾ ಸುಂಕಗಳು. ಮೂರನೇದು ಅಬಕಾರಿ ಶುಲ್ಕಗಳು, ಕೃಷಿ ವರಮಾನ ತೆರಿಗೆ ಮತ್ತು ಸೀಮಾ ಸುಂಕಗಳು. ನಾಲ್ಕನೇದು ಅಬಕಾರಿ ಶುಲ್ಕಗಳು, ವರಮಾನ ತೆರಿಗೆ ಮತ್ತು ಸೀಮಾ ಸುಂಕಗಳು. ಉತ್ತರ ಅಬಕಾರಿ ಶುಲ್ಕಗಳು, ವರಮಾನ ತೆರಿಗೆ ಮತ್ತು ಸೀಮಾ ಸುಂಕಗಳು. ಪ್ರಶ್ನೆ ಮೂವತ್ತಾರು, ಭಾರತದಲ್ಲಿ ವಾಣಿಜ್ಯ ಬ್ಯಾಂಕುಗಳು ಸಾಲ ನೀಡುವ ಆದ್ಯತಾ ವಲಯಗಳು ಈ ಕೆಳಕಂಡಂತಿವೆ. ಆಪ್ಷನ್ ಒಂದು ಸಣ್ಣ, ಮಧ್ಯಮ ಮತ್ತು ಬೃಹತ್ ಕೈಗಾರಿಕೆಗಳು ಹಾಗೂ ವ್ಯಾಪಾರ ಚಟುವಟಿಕೆಗಳು. ಎರಡನೇದು ಕೃಷಿ, ಗ್ರಾಹಕ ಬಾಳಿಕೆಯ ವಸ್ತು ಖರೀದಿ ಹಾಗೂ ಗೃಹ ನಿರ್ಮಾಣ. ಮೂರನೇದು ಭಾರಿ ಕೈಗಾರಿಕೆಗಳು, ಕೃಷಿ ಪದಾರ್ಥಗಳು ರಫ್ತು ಹಾಗೂ ಷೇರುಗಳ ಖರೀದಿ. ನಾಲ್ಕನೇದು ಕೃಷಿ, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಹಾಗೂ ಚಿಕ್ಕ ವ್ಯವಹಾರಗಳು. ಉತ್ತರ ಕೃಷಿ, ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಹಾಗೂ ಚಿಕ್ಕ ವ್ಯವಹಾರಗಳು. ಪ್ರಶ್ನೆ ಮೂವತ್ತೇಳು, ಅನುಕ್ರಮವಾಗಿ ಭಾರತದಲ್ಲಿ ಹೆಚ್ಚಿನ ಪ್ರಮಾಣದ ರಾಷ್ಟ್ರೀಯ ಆದಾಯ ಮತ್ತು ಕರ್ನಾಟಕದಲ್ಲಿ ರಾಜ್ಯದ ವರಮಾನ ಈ ಮೂಲಗಳಿಂದ ಬರುತ್ತವೆ. ಆಪ್ಷನ್ ಒಂದು ಪ್ರಾಥಮಿಕ ವಲಯ ಹಾಗೂ ದ್ವಿತೀಯ ವಲಯ, ಎರಡನೆಯದು ಪ್ರಾಥಮಿಕ ವಲಯ ಹಾಗೂ ತೃತೀಯ ವಲಯ, ಮೂರನೇದು ದ್ವಿತೀಯ ವಲಯ ಹಾಗೂ ತೃತೀಯ ವಲಯ, ನಾಲ್ಕನೇದು ತೃತೀಯ ವಲಯ ಹಾಗೂ ತೃತೀಯ ವಲಯ. ಉತ್ತರ ತೃತೀಯ ವಲಯ ಹಾಗೂ ತೃತೀಯ ವಲಯ. ಪ್ರಶ್ನೆ ಮೂವತ್ತೆಂಟು, ಹರಿತ್ ಕ್ರಾಂತಿ ಗ್ರೀನ್ ರೆವಲ್ಯೂಷನ್, ಶ್ವೇತ ಕ್ರಾಂತಿ ವೈಟ್ ರೆವಲ್ಯೂಷನ್ ಹಾಗೂ ನೀಲ ಕ್ರಾಂತಿ ಬ್ಲೂ ರೆವಲ್ಯೂಷನ್ ಇವು ಅನುಕ್ರಮವಾಗಿ ಈ ಕೆಳಕಂಡವುಗಳ ಉತ್ಪಾದನೆಯನ್ನು ಅಧಿಕಗೊಳಿಸುವುದಕ್ಕೆ ಸಂಬಂಧಿಸಿವೆ. ಆಪ್ಷನ್ ಒಂದು ಆಹಾರ ಧಾನ್ಯಗಳು, ಹಾಲು ಮತ್ತು ಮೀನು. ಎರಡನೇದು ತರಕಾರಿ ಮತ್ತು ಹಣ್ಣುಗಳು, ಎಣ್ಣೆ ಬೀಜಗಳು ಹಾಗೂ ನೈಸರ್ಗಿಕ ಅನಿಲ. ಮೂರನೇದು ಆಹಾರ ಧಾನ್ಯಗಳು, ಹತ್ತಿಯ ಬಟ್ಟೆ ಮತ್ತು ಎಣ್ಣೆ ಬೀಜಗಳು. ನಾಲ್ಕನೇದು ಹಸಿರು ಗೊಬ್ಬರ ಹಾಗೂ ಗೊಬ್ಬರ, ಹಾಲು ಮತ್ತು ಕಡಲಿನ ಉತ್ಪನ್ನಗಳು. ಉತ್ತರ ಆಹಾರ ಧಾನ್ಯಗಳು, ಹಾಲು ಮತ್ತು ಮೀನು.
ಪ್ರಶ್ನೆ ಮೂವತ್ತೊಂಬತ್ತು, ಭಾರತದಲ್ಲಿ ಕೈಗಾರಿಕಾ ಉತ್ಪನ್ನದ ಒಟ್ಟು ಮೌಲ್ಯಕ್ಕೆ ಹೆಚ್ಚಿನ ಕೊಡುಗೆ ನೀಡುವ ಪ್ರದೇಶ? ಆಪ್ಷನ್ ಒಂದು ಕರ್ನಾಟಕ, ಎರಡನೇದು ಉತ್ತರ ಪ್ರದೇಶ, ಮೂರನೇದು ಮಹಾರಾಷ್ಟ್ರ, ನಾಲ್ಕನೇದು ದೆಹಲಿ. ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ನಲವತ್ತು, ಇದರಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆ ಗುರುತಿಸಿ. ಆಪ್ಷನ್ ಒಂದು ರಾಜಸ್ಥಾನ್ ಓರಾವನ್ಗಳು, ಎರಡನೇದು ಜಾರ್ಖಂಡ್ ಮುಂಡಾಗಳು, ಮೂರನೇದು ಹರಿಯಾಣ ಬಿಲ್ಲರು, ನಾಲ್ಕನೇದು ಉತ್ತರ ಪ್ರದೇಶ ಸಂತಾಲರು. ಸರಿಯಾಗಿರುವುದು ಉತ್ತರ ಜಾರ್ಖಂಡ್ ಮತ್ತು ಮುಂಡಾಗಳು. ಪ್ರಶ್ನೆ ನಲವತ್ತೊಂದು, ಭಾರತದ ರಾಜ್ಯಗಳ ಪೈಕಿ ಈ ಕೆಳಕಂಡ ರಾಜ್ಯಗಳು ಅತಿ ಹೆಚ್ಚು ಪ್ರಮಾಣದಲ್ಲಿ ಅನುಕ್ರಮವಾಗಿ ಹತ್ತಿ ಮತ್ತು ಕಬ್ಬು ಬೆಳೆಯುತ್ತವೆ. ಆಪ್ಷನ್ ಒಂದು ಆಂಧ್ರ ಪ್ರದೇಶ ಮತ್ತು ಪಂಜಾಬ್, ಎರಡನೇದು ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಮೂರನೇದು ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ, ನಾಲ್ಕನೇದು ಪಶ್ಚಿಮ ಬಂಗಾಳ ಮತ್ತು ಉತ್ತರ ಪ್ರದೇಶ. ಉತ್ತರ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ. ಪ್ರಶ್ನೆ ನಲವತ್ತೆರಡು, ಭಾರತದ ಎರಡು ಸಾವಿರ ಒಂದರ ಜನಗಣತಿಯ ಪ್ರಕಾರ ಅತ್ಯಧಿಕ ಜನಸಂಖ್ಯಾ ಸಾಂದ್ರತೆ ಮತ್ತು ಲಿಂಗಾನುಪಾತಗಳು ಅನುಕ್ರಮವಾಗಿ ಈ ರಾಜ್ಯಗಳಲ್ಲಿ ಕಂಡುಬರುತ್ತವೆ. ಆಪ್ಷನ್ ಒಂದು ದೆಹಲಿ ಮತ್ತು ಕೇರಳ, ಎರಡನೇದು ಬಿಹಾರ ಮತ್ತು ಹಿಮಾಚಲ ಪ್ರದೇಶ, ಮೂರನೇದು ಉತ್ತರ ಪ್ರದೇಶ ಮತ್ತು ಮಣಿಪಾಲ್, ನಾಲ್ಕನೇದು ಕೇರಳ ಮತ್ತು ಕರ್ನಾಟಕ. ಉತ್ತರ ದೆಹಲಿ ಮತ್ತು ಕೇರಳ. ಪ್ರಶ್ನೆ ನಲವತ್ತ್ಮೂರು, ಬಿಟಿ ಹತ್ತಿ ಎಂಬ ಶಬ್ದದಲ್ಲಿ ಬಿಟಿ ಎಂಬುದು ಏನನ್ನು ಸೂಚಿಸುತ್ತದೆ? ಆಪ್ಷನ್ ಒಂದು ಬಯೋಟೆಕ್ನಾಲಜಿ, ಎರಡನೇದು ಬ್ಯಾಕ್ಟೀರಿಯಾ ಟ್ರೇಡ್, ಮೂರನೇದು ಬಯೋ ಟರ್ಮಿನೇಟರ್, ನಾಲ್ಕನೇದು ಬ್ಯಾಸಿಲಸ್ ತುರಿಂಜಿಯೆನ್ಸಿಸ್. ಉತ್ತರ ಬ್ಯಾಸಿಲಸ್ ತುರಿಂಜಿಯೆನ್ಸಿಸ್. ಪ್ರಶ್ನೆ ನಲವತ್ತ್ನಾಲ್ಕು, ಭಾರಜಲ ಎಂದರೆ? ಆಪ್ಷನ್ ಒಂದು ಕಬ್ಬಿಣ ಅಂಶವಿರುವ ನೀರು, ಎರಡನೇದು ಮಂಜುಗಡ್ಡೆಯಾಗಿ ಶ್ವೇತೀಕರಣವಾದ ನೀರು, ಮೂರನೇದು ಡ್ಯೂಟೀರಿಯಂ ಆಕ್ಸೈಡ್, ನಾಲ್ಕನೇದು ಸಮುದ್ರದ ನೀರು. ಉತ್ತರ ಡ್ಯೂಟೀರಿಯಂ ಆಕ್ಸೈಡ್. ಪ್ರಶ್ನೆ ನಲವತ್ತೈದು, ಭಾರತದಿಂದ ಉಡಾವಣೆಯಾದ ಕಾರ್ಟೋಸ್ಯಾಟ್ ಉಪಗ್ರಹದ ಮುಖ್ಯ ಕೆಲಸವೇನೆಂದರೆ? ಆಪ್ಷನ್ ಒಂದು ಸಮುದ್ರದ ತಳದಲ್ಲಿರುವ ತೈಲ ನಿಕ್ಷೇಪಗಳನ್ನು ಕಂಡುಹಿಡಿಯುವುದು, ಎರಡನೇದು ಹವಾಮಾನ ಮುನ್ಸೂಚನೆ ಕೊಡುವುದು, ಮೂರನೇದು ಖನಿಜ ನಿಕ್ಷೇಪಗಳ ಸರ್ವೇಕ್ಷಣೆ, ನಾಲ್ಕನೇದು ಭೂಮಿಯ ಮೇಲ್ಮೈ ಭೂಪಟ ರಚನೆ. ಉತ್ತರ ಭೂಮಿಯ ಮೇಲ್ಮೈ ಭೂಪಟ ರಚನೆ. ಪ್ರಶ್ನೆ ನಲವತ್ತೈದು, ಭಾರತದಿಂದ ಉಡಾವಣೆಯಾದ ಕಾರ್ಟೋಸ್ಯಾಟ್ ಉಪಗ್ರಹದ ಮುಖ್ಯ ಕೆಲಸವೇನೆಂದರೆ? ಆಪ್ಷನ್ ಒಂದು ಸಮುದ್ರದ ತಳದಲ್ಲಿರುವ ತೈಲ ನಿಕ್ಷೇಪಗಳನ್ನು ಕಂಡುಹಿಡಿಯುವುದು, ಎರಡನೇದು ಹವಾಮಾನ ಮುನ್ಸೂಚನೆ ಕೊಡುವುದು, ಮೂರನೇದು ಖನಿಜ ನಿಕ್ಷೇಪಗಳ ಸರ್ವೇಕ್ಷಣೆ, ನಾಲ್ಕನೇದು ಭೂಮಿಯ ಮೇಲ್ಮೈ ಭೂಪಟ ರಚನೆ. ಉತ್ತರ ಭೂಮಿಯ ಮೇಲ್ಮೈ ಭೂಪಟ ರಚನೆ.
ಪ್ರಶ್ನೆ ನಲವತ್ತಾರು, ಸ್ಟೆಮ್ ಸ್ಟೆಮ್ ಸೆಲ್ ಸಂಶೋಧನೆಯಲ್ಲಿ ಸ್ಟೆಮ್ ಸೆಲ್ಗಳು ಎಂದರೆ? ಆಪ್ಷನ್ ಒಂದು, ವಿದ್ಯುತ್ ಶಕ್ತಿ ಉತ್ಪಾದನೆಯಲ್ಲಿ ಬಳಸಲಾಗುವ ಆವಿ ಬಾಯ್ಲರ್ಗಳು. ಎರಡನೆಯದು ಸಸ್ಯಗಳ ಕಾಂಡಗಳಲ್ಲಿರುವ ಜೀವಕೋಶಗಳು. ಮೂರನೇದು ಕ್ಯಾನ್ಸರ್ ಉಂಟುಮಾಡುವ ಜೀವಕೋಶಗಳು. ನಾಲ್ಕನೇದು ವಿವಿಧ ಅಂಗಾಂಗಗಳಾಗಿ ರೂಪುಗೊಳ್ಳುವ ಜೀವಕೋಶಗಳು. ಉತ್ತರ, ವಿವಿಧ ಅಂಗಾಂಗಗಳಾಗಿ ರೂಪುಗೊಳ್ಳುವ ಜೀವಕೋಶಗಳು. ಪ್ರಶ್ನೆ ನಲವತ್ತೇಳು, ಕೆಳಗೆ ಕೊಟ್ಟಿರುವ ಸಂಕೇತಗಳನ್ನು ಬಳಸಿ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಆಪ್ಷನ್ ಒಂದು, ಸಮುದ್ರದ ತಳದಲ್ಲಿರುವ ತೈಲ ನಿಕ್ಷೇಪಗಳನ್ನು ಕಂಡುಹಿಡಿಯುವುದು. ಎರಡನೇದು ಹವಾಮಾನ ಮುನ್ಸೂಚನೆ ಕೊಡುವುದು. ಮೂರನೇದು ಖನಿಜ ನಿಕ್ಷೇಪಗಳ ಸರ್ವೇಕ್ಷಣೆ. ನಾಲ್ಕನೇದು ಭೂಮಿಯ ಮೇಲ್ಮೈ ಭೂಪಟ ರಚನೆ. ಪಟ್ಟಿ ಒಂದು, ಪಟ್ಟಿ ಎರಡು. ಆಪ್ಷನ್ ಒಂದು, ಭಾರತೀಯ ಪೆಟ್ರೋಲಿಯಂ ಸಂಸ್ಥೆ, ಡೆಹ್ರಾಡೂನ್. ಎರಡನೆಯದು ಭಾರತೀಯ ಆಸ್ಟ್ರೋಫಿಸಿಕ್ಸ್ ಸಂಸ್ಥೆ, ಬೆಂಗಳೂರು. ಮೂರನೇದು ದಕ್ಷಿಣ ಭಾರತೀಯ ಭಾಷೆಗಳ ಕೇಂದ್ರ ಸಂಸ್ಥೆ, ಮೈಸೂರು. ನಾಲ್ಕನೇದು ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ, ನವದೆಹಲಿ. ಪ್ರಶ್ನೆ ನಲವತ್ತೆಂಟು, ಮಾಣಿಕ್ಯ ಎಂಬ ಪ್ರಶಸ್ತ ಶಿಲೆಯು ರಾಸಾಯನಿಕವಾಗಿ ಕೆಳಕಂಡದರ ಸ್ಫಟಿ ಸ್ಫಟಿಕವಾಗಿದೆ. ಆಪ್ಷನ್ ಒಂದು, ಕ್ರೋಮಿಯಂ ಮಂದ ದ್ರವ ಸೇರಿದ ಅಲ್ಯೂಮಿನಿಯಂ ಆಕ್ಸೈಡ್. ಎರಡನೇದು ಸಿಲಿಕಾನ್ ಕಾರ್ಬೈಡ್. ಮೂರನೆಯದು ನೀರಿನ ಕಣಗಳನ್ನು ಹೊಂದಿರುವ ಸಿಲಿಕಾನ್ ಡೈಆಕ್ಸೈಡ್. ನಾಲ್ಕನೇದು ರಂಜಕ ಮಂದ ದ್ರವ ಸೇರಿದ ಸಿಲಿಕಾನ್. ಉತ್ತರ, ಕ್ರೋಮಿಯಂ ಮಂದ ದ್ರವ ಸೇರಿದ ಅಲ್ಯೂಮಿನಿಯಂ ಆಕ್ಸೈಡ್. ಪ್ರಶ್ನೆ ನಲವತ್ತೊಂಬತ್ತು, ಇತ್ತೀಚೆಗೆ ನಡೆಸಲಾದ ಮಿಷನ್ ಡೀಪ್ ಇಂಪ್ಯಾಕ್ಟ್ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಒಂದು, ಲಂಡನ್ನಿನ ಭೂಗತ ರೈಲ್ವೆಯಲ್ಲಿ ನಡೆದ ಸ್ಫೋಟ. ಎರಡನೆಯದು ನ್ಯೂಯಾರ್ಕ್ನ ವಿಶ್ವ ಮಾರಾಟ ಕೇಂದ್ರದ ಮೇಲೆ ನಡೆದ ಆಕ್ರಮಣ. ಮೂರನೇದು ಕಾರ್ಗಿಲ್ ಯುದ್ಧ. ನಾಲ್ಕನೇದು ಟೆಂಪಲ್ ಒನ್ ಧೂಮಕೇತುವಿನೊಂದಿಗೆ ಡಿಕ್ಕಿ. ಉತ್ತರ, ಟೆಂಪಲ್ ಒನ್ ಧೂಮಕೇತುವಿನೊಂದಿಗೆ ಡಿಕ್ಕಿ. ಪ್ರಶ್ನೆ ಐವತ್ತು, ಮೊಬೈಲ್ ಸಂವಹನದಲ್ಲಿ ಬಳಸುವ ವಿದ್ಯುತ್ ಕಾಂತೀಯ ಅಲೆಗಳು? ಆಪ್ಷನ್ ಒಂದು, ಇನ್ಫ್ರಾರೆಡ್ ತರಂಗಗಳಾಗಿವೆ. ಎರಡನೆಯದು ಕ್ಷ ಕಿರಣಗಳಾಗಿವೆ. ಮೂರನೇದು ಅತಿನೇರಳೆ ತರಂಗಗಳಾಗಿವೆ. ನಾಲ್ಕನೇದು ಮೈಕ್ರೋವೇವ್ಗಳಾಗಿವೆ. ಉತ್ತರ, ಮೈಕ್ರೋವೇವ್ಗಳಾಗಿವೆ. Thank you.